ನಮಸ್ಕಾರ ಡಾಕ್ಟ್ರೆ.
ಹಾಂ, ಏನಪ್ಪ?
ಇವಾಗ ನಮ್ಮ ರೈತರು ಯಾಕೋ ಗರ್ಭಧಾರಣೆ ಎಲ್ಲ ಚೆನ್ನಾಗಾಗ್ತಿಲ್ಲ ಹಸುಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಹತ್ರ ಏನಾದ್ರು ಆಯುರ್ವೇದಿಕ್ ರೆಮಿಡಿ ಅಥವಾ ಟಿಪ್ಸ್ ಏನಾದ್ರು ಇದೆಯಾ?
ಹಾಂ, ಈಗ ಮಾಮೂಲಿಯಾಗಿ ಈಗ ಗರ್ಭಧಾರಣೆ ಈಗ ಭಾಳ ಕಷ್ಟ ಆಗ್ತಾಯಿದೆ. ಈ ಆಯುರ್ವೇದಿಕ್ಕಲ್ಲಿ ಕೆಲವು ಮೆಡಿಸಿನ್ ಮಾಡಿದ್ರೆ ಅದರಲ್ಲೂ ಒಂದು ಸ್ವಲ್ಪ ರಿಸಲ್ಟ್ ಬರ್ತಾಯಿದೆ.
ಹ್ಮ್
ಹಾಗಾಗಿ ಇನ್ಸೆಮಿನೇಷನ್ ಆದಾಗ ಕರ್ಬೇವಿನ ಸೊಪ್ಪು ಜೊತೆಗೆ ಅಮೃತ ಬಳ್ಳಿ ಅವೆರಡನ್ನ ಒಂದೊಂದು ಇಡಿಯಷ್ಟು ಹತ್ತು ದಿನ ಕೊಟ್ಕೊಂಬಂದರೆ ಬೆಳಗ್ಗೆ ಹೊತ್ತು ಅದು ರಿಸಲ್ಟ್ ಬರೋಂಥ ಲಕ್ಷಣಗಳು ಭಾಳ ಇದ್ದಾವೆ.
ಹ್ಮ್ ಓಕೆ. ಕರ್ಬೇವಿನ ಸೊಪ್ಪು, ಅಮೃತ ಬಳ್ಳಿ ಎರಡೂ ಮಿಕ್ಸ್ ಮಾಡಿ ಒಟ್ಟಿಗೆ.
ಅಮೃತ ಬಳ್ಳಿ, ಅವೆರಡನ್ನು ಅವೆರಡನ್ನು ಗ್ರೈಂಡ್ ಮಾಡಾದರೂ ತಿನ್ನಿಸ್ಬೋದು, ಇಲ್ಲ ಅಂತಂದರೆ ಹಾಗೆ ಸೊಪ್ಪನ್ನು ಹಸುಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನಿಸ್ಬೇಕು.
ಹ್ಮ್ ಖಾಲಿ ಹೊಟ್ಟೆಲಿ ಹತ್ತು ದಿನ ತಿನ್ಸಿದ್ರೆ ನೀಟಾಗೆ ಗರ್ಭ ನಿಲ್ಲುತ್ತೆ.
ಹತ್ತು ದಿನ ಹ್ಞೂ ಇನ್ಸಿಮಿನೇಷನ್ ಆದಮೇಲೆ.
ಇನ್ಸಿಮಿನೇಷನ್ ಆದ್ಮೇಲೆ.
ಹಾಂ,
ಆ ಎಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಇದು ಹ್ಞೂ
ಇನ್ಸಿಮಿನೇಷನ್ ಆದ್ಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಹತ್ತು ದಿನ ಏನ್ ಕೊಡ್ಬೇಕು?
ಕರಿಬೇವಿನ ಸೊಪ್ಪು, ಅಮೃತ ಬಳ್ಳಿ ಒಂದೊಂದು ಇಡಿಯಷ್ಟು ಒಂದು ಹತ್ತು ದಿನ ಇನ್ಸಿಮಿನೇಷನ್ ಆದ ನಂತರ ದಿನದಿಂದ ಹತ್ತು ದಿನ ಬೆಳಗ್ಗೆ ಖಾಲಿ ಹೊಟ್ಟೆ ಕೊಡಬೇಕು.
ಹಾ ಹ್ಮ್ ಹ್ಮ್.
ಇದರಲ್ಲಿ ಭಾಳ ರಿಸಲ್ಟ್ ಗಬ್ಬ ನಿಂತಿರೋ ಬಂದಿದ್ದಾವೆ.